ನಮಸ್ಕಾರ, ಗ್ರಾಮ ಸ್ವರಾಜ್ ನ್ಯೂಸ್ ಮೀಡಿಯಾಗೆ ಸ್ವಾಗತ. ನಾನು ನಿಮ್ಮ ಪ್ರಾರ್ಥನಾ ರಾಣಿ. ಚಿಕ್ಕಬಳ್ಳಾಪುರ ನಗರದ ದಿನ್ನೆಹೊಸಹಳ್ಳಿ ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಸೋಮವಾರ ಬೆಳಗ್ಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡುವ ಮೂಲಕ ಮುಸ್ಲಿಂ ಸಮುದಾಯದವರು ರಂಜಾನ್ ಹಬ್ಬಕ್ಕೆ ತೆರೆ ಎಳೆದರು. ಕಳೆದ ಒಂದು ತಿಂಗಳಿಂದ ಉಪವಾಸದ ಉಪವಾಸ ವ್ರತ ಆಚರಣೆ ಮಾಡಿಕೊಂಡು ಬಂದ ಮುಸ್ಲಿಂ ಬಾಂಧವರು ಸೋಮವಾರ ಜಿಲ್ಲೆಯ ಜಿಲ್ಲಾ ಕೇಂದ್ರವೂ ಸೇರಿದಂತೆ ಜಿಲ್ಲಾದ್ಯಂತ ರಂಜಾನ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇಲ್ಲಿನ ನಗರಸಭೆ ಬಳಿಯ ಮಸ್ಜಿದ್ದಿಂದ ಮುಸಲ್ಮಾನ್ ಬಾಂಧವರು ಗಂಗಮ್ಮನ ಗುಡಿ ರಸ್ತೆ ಮೂಲಕ ಎಂಜಿ ರಸ್ತೆಗೆ ತೆರಳಿದರೆ, ಬಿಬಿ ರಸ್ತೆ ಮಸೀದಿ ಮುಸ್ಲಿಂ ಬಾಂಧವರು ಎಂಜಿ ರಸ್ತೆಗೆ ಜಮಾವಣೆಗೊಂಡು ಒಟ್ಟಿಗೆ ಮೆರವಣಿಗೆ ಸಾಗಿ ಸೊಸೆಪಾಳ್ಯ ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಏಕಕಾಲದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ರಂಜಾನ್ ಹಬ್ಬದ ಕೊನೆ ದಿನವಾದ ಈದ್ ಉಲ್ ಫಿತರ್ ಹಬ್ಬವನ್ನು ರಾಜ್ಯ ಮೂನ್ ಕಮಿಟಿ ನಿರ್ದೇಶನದಂತೆ ಆಚರಣೆ ಮಾಡಿದರು. ಬೆಳಗ್ಗೆ ಈದ್ಗಾ ಮೈದಾನದಲ್ಲಿ ಧರ್ಮಗುರುವಿನ ನೇತೃತ್ವದಲ್ಲಿ ಜರುಗಿದ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ ಜನರು ಅಲ್ಲಾಹನನ್ನು ಸ್ಮರಿಸಿದರು. ಬಳಿಕ ಪರಸ್ಪರ ರಂಜಾನ್ ಶುಭಾಶಯ ವಿನಿಮಯ ಮಾಡಿಕೊಂಡರು. ಅಪಾರ ಸಂಖ್ಯೆಯ ಹಿರಿಯರು ಮತ್ತು ನೂರಾರು ಮಕ್ಕಳು ರಂಜಾನ್ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರ ಗಂಟೆಯವರೆಗೂ ನಗರದ ಮಸೀದಿ ಹಾಗೂ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಇದಕ್ಕೂ ಮುನ್ನ ನಗರದ ಬಿಬಿ ರಸ್ತೆಯಲ್ಲಿರುವ ಮಸ್ಜಿದ್ ಎ ಖುರ್ದ್ ಬಳಿಯಿಂದ ತೆರಳಿ ನಗರದ ಪ್ರಮುಖ ರಸ್ತೆಗಳಾದ ಬಜಾರ್ ರಸ್ತೆ, ಗಂಗಮ್ಮ ಗುಡಿ ರಸ್ತೆ ಮತ್ತು ಎಂಜಿ ರಸ್ತೆ ಮೂಲಕ ಈದ್ಗಾ ಮೈದಾನ ಸೇರಿ ಶ್ರದ್ಧಾಭಕ್ತಿಯಿಂದ ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಮುಸ್ಲಿಂ ಬಾಂಧವರು ಒಂದು ತಿಂಗಳು ಉಪವಾಸ ಆಚರಿಸಿದ ಬಳಿಕ ಜಕಾತ್ ಫಿತ್ರಾ ದಾನ ಮಾಡಿದರು. ಶ್ವೇತವಸ್ತ್ರ ಧರಿಸಿ ಗುಂಪು ಗುಂಪಾಗಿ ಖಬರ್ಸ್ಥಾನ ಹಾಗೂ ಮಸೀದಿಗಳತ್ತ ಬಂದ ಮುಸಲ್ಮ ಮುಸ್ಲಿಮರು ಮೊದಲು ಸಿಹಿ ಹಂಚಿ ಪರಸ್ಪರ ಆಲಿಂಗಿಸಿಕೊಂಡು ಶುಭಾಶಯ ವಿನಿಮಯ ಮಾಡಿಕೊಂಡರು. ನಂತರ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಹೊಸ ಬಟ್ಟೆಗಳಲ್ಲಿ, ಸಾಂಪ್ರದಾಯಿಕ ಪೋಷಾಕುಗಳಲ್ಲಿ ಕಂಗೊಳಿಸುತ್ತಿದ್ದ ಮಕ್ಕಳು ಹಬ್ಬ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದರು.
ಹಬ್ಬ ಇತ್ತು. ಬಹಳ ಮುಖ್ಯವಾದಂತ ಹಬ್ಬ ಹಿಂದೂ ಧರ್ಮದಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಅದೇ ರೀತಿ ಮುಸಲ್ಮಾನರಿಗೆ ಆ, ರಂಜಾನ್ ಹಬ್ಬ ಬಹಳ ಮುಖ್ಯವಾದದ್ದು. ಈ ದಿನ ರಂಜಾನ್ ಹಬ್ಬವನ್ನ ನಾವು ಆಚರಣೆ ಮಾಡಿದ್ದೀವಿ. ಈ ರಂಜಾನ್ ಹಬ್ಬದ ಉದ್ದೇಶ ಏನು ಅಂತ ಹೇಳಿದ್ರೆ, ವರ್ಷದಲ್ಲಿ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ರಂಜಾನ್ ಹಬ್ಬದ ಪರವಾಗಿ ನಾವು ಉಪವಾಸ ಇದ್ದು, ಒಂದು ತಿಂಗಳು ಮೂವತ್ತು ದಿವಸ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ ದೇವರ ದೇವರಿಗೆ ಈ ಇಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮದವರು ಒಂದೇ ಎಂಬ ಭಾವನೆಯಿಂದ ನಾವು ಪೂಜೆ ಮಾಡೋದು, ಧರ್ಮ ನಾವು ಪ್ರಾರ್ಥನೆ ಮಾಡೋದು. ಅದ್ರ ಜೊತೆಗೆ ಈ ಒಂದ್ ತಿಂಗಳು ಉಪವಾಸ ಇರೋ ಉದ್ದೇಶ ಏನಂತ ಹೇಳಿದ್ರೆ, ಬಡವರ ಕಷ್ಟ ಸುಖ ಅರ್ಥ ಮಾಡಿಕೊಂಡು ಉಪವಾಸ ಇರೋವರ ಯಾವ ತರ ಇರ್ತಾರೆ ಅದು ನಮ್ಗೆ ಅನುಭವ ಆಗ್ಬೇಕು, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಉಪವಾಸ ಇರೋದು.
ಈ ಒಂದ್ ತಿಂಗಳು ನಾವು ಹನ್ನೊಂದು ತಿಂಗಳಲ್ಲಿ ಏನ್ ಸಂಪಾದನೆ ಮಾಡಿರ್ತೀವಿ, ಅದು ಈ ಒಂದ್ ತಿಂಗಳಲ್ಲಿ ಎರಡೂವರೆ ಪರ್ಸೆಂಟ್ ಪ್ರಕಾರದಲ್ಲಿ ನಾವು ದಾನ ಮಾಡಬೇಕು. ದಾನ ಮಾಡಬೇಕು. ರಿಲೇಷನ್ಸ್ ಇರ್ಬೋದು, ಬೇರೆ ನಮ್ಮ ಮನೆ ಅಕ್ಕಪಕ್ಕದಿರ್ಬೋದು, ಎಲ್ಲರಿಗೂ ದಾನ ಮಾಡ್ಬೋದು. ಇದು ಮುಸ್ಲಿಂ ಧರ್ಮದವ್ರಿಗೇನೆ ದಾನ ಮಾಡ್ಬೇಕನ್ನೋದೇನಿಲ್ಲ. ಯಾರಿಗೆ ಬೇಕಾಗಿದ್ರು ನಾವು ನಮ್ಮ ಎರಡೂವರೆ ಪರ್ಸೆಂಟ್ನಲ್ಲಿ ಎಲ್ಲರಿಗೂ ನಾವು ದಾನ ಮಾಡೋದಕ್ಕೆ ನಮ್ಮ ಕುರಾನ್ನಲ್ಲೇ ನಮಗೆ ಅವಕಾಶ ಕೊಟ್ಟಿದೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಉಪವಾಸ ಇದ್ದು ಈ ಒಂದು ಆ, ರಂಜಾನ್ ಹಬ್ಬ ಆಚರಣೆ ಮಾಡೋದಕ್ಕೆ ಈದ್ಗಾಗಿ ಬಂದಿದ್ದೀವಿ. ನಾನು ನಿಮ್ಗೆಲ್ಲರಿಗೂ ನನ್ನ ಆ, ಈ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ.
ಏನ್ ಪ್ರಾರ್ಥನೆ ಮಾಡಿದ್ರಿ ಸರ್?
ದೇಶದಲ್ಲಿ ಶಾಂತಿ ನೆಮ್ಮದಿ ಕೊಡಲಿ ಭಗವಂತ, ನಾವೆಲ್ಲ ಒಂದೇ ಧರ್ಮದವರು, ಈ ಈ ದೇಶದಲ್ಲಿರೋರು ಅಂಥೇಳಿ ನಾವು ಪ್ರಾರ್ಥನೆ ಮಾಡಿದ್ದೀವಿ.
ಬೆಳೆ ಬೆಳೆ ಸಮೃದ್ಧಿ.
ಆ?
ಬೆಳೆ ಸಮೃದ್ಧಿ.
ಎಲ್ಲ ಎಲ್ಲಾನು ಬೆಳೆ ಸಮೃದ್ಧಿ ಆಗ್ಲಿ, ಎಲ್ಲರಿಗೂ ಎಲ್ಲರಿಗೂ ರೈತರಿಗೂ ಒಳ್ಳೇದಾಗ್ಲಿ, ವ್ಯಾಪಾರಸ್ಥರಿಗೂ ಒಳ್ಳೇದಾಗ್ಲಿ, ಎಲ್ಲ ಧರ್ಮದವ್ರಿಗೂ ಒಳ್ಳೇದಾಗ್ಲಿ, ಅವರವರ ವೃತ್ತಿನಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದಾನೇ ನಾವು ಎಲ್ಲ ಪ್ರಾರ್ಥನೆ ಮಾಡಿದ್ದೆವು. ಇದರಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದೇ ಉದ್ದೇಶದಿಂದಾನೇ ನಾವು ಮಾತಾಡಿ ಇಲ್ಲಿ ಪ್ರಾರ್ಥನೆ ಮಾಡಿದ್ವಿ ಸರ್.
ತಮ್ಮ ಹೆಸರು ಸರ್?
ಮೊಹಮ್ಮದ್ ದಾವೂದ್ ಅಂತ.
ಸರ್, ಈ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಚಿಕ್ಕಬಳ್ಳಾಪುರದ ಎಷ್ಟು ಜನ ಮುಸ್ಲಿಂ ಬಾಂಧವರು ಇಲ್ಲಿ ಸೇರಿದ್ರು ಸರ್?
ಇಲ್ಲಿ ಸುಮಾರು ಕಡಿಮೆ ಅಂದ್ರೂ ಕೂಡ ಇವತ್ತು ಒಂದು ಹತ್ತು ಸಾವಿರ ಜನ ಸೇರಿದ್ದಾರೆ. ಹತ್ತು ಸಾವಿರ ಹತ್ತು ಸಾವಿರ ಜನ ಸೇರಿದ್ದಾರೆ.